ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಪು ರಾಜೀವ ಭವನದಲ್ಲಿ ಕಾಪು ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರನ್ನ ಭೇಟಿ ಮಾಡಿ ಅವರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಉಡುಪಿಯ ಉಸ್ತುವಾರಿ ಸಚಿವೆಯಾಗಿ ಇಲ್ಲಿನ ಜನರ ಶಿಸ್ತು, ಬದ್ಧತೆ, ಸಾಮಾಜಿಕ ಕಾಳಜಿ, ಸಂಸ್ಕೃತಿಯ ಶ್ರದ್ಧೆಯನ್ನು ನಾನು ಅಳವಡಿಸಿಕೊಂಡು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಉಡುಪಿ, ಮಂಗಳೂರು ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸದಿದ್ದರೂ ಸಮಾನತೆ ದೃಷ್ಟಿಯಿಂದ ಇಲ್ಲಿಯೂ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ. 1 ಕೋಟಿ 28 ಲಕ್ಷ ಮಹಿಳೆಯರಿಗೆ ತಿಂಗಳಿಗೆ 40,000 ರೂಪಾಯಿ ಸರ್ಕಾರದಿಂದ ದೊರಕುತ್ತಿದೆ. ಕಾಪು ತಾಲೂಕಿನಲ್ಲಿ ಸುಮಾರು 6 ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷೆಯ ಯೋಜನೆಗಳು ಜನರಿಗೆ ತಲುಪಲು ನಾವೆಲ್ಲರೂ ಶ್ರಮಿಸೋಣ ಎಂದರು.
ಕಲ್ಪಿಸಿಕೊಡುವಂತಹ ಅವಕಾಶಗಳಾಗಬೇಕು ಅಂತ ಮಾತ್ರ ಮನವಿ ಮಾಡಿಕೊಂಡು,
ಮುಂಬರುವಂತ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ನಮ್ಮ ಅಭ್ಯರ್ಥಿಗಳಾದಂತ ಸೊರಗೆ ಸಾಹೇಬ್ರು ಮುಂಬರುವಂತ ಚುನಾವಣೆಯಲ್ಲಿ ಎಷ್ಟು ಓಟ್ನಿಂದ ಸೋತಿದ್ದೀರೋ ಅದಕ್ಕಿಂತ 2 ಪಟ್ಟು ಜಾಸ್ತಿ ಓಟ್ನಿಂದ ತಾವು ಗೆಲ್ತೀರ ಸರ್. ಜನರಿಗೆ ಅರಿವಾಗಿದೆ, ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕಾರ ಮಾಡಿ ಜನರಿಗೆ ಈಗ ಅರಿವಾಗಿದೆ. ನಾವೆಷ್ಟೇ ತಿರಸ್ಕಾರ ಮಾಡಿದ್ರು ಕೂಡ ಉಡುಪಿ ಜಿಲ್ಲೆಯನ್ನ, ಮಂಗಳೂರು ಜಿಲ್ಲೆಯನ್ನ ಈ ಗ್ಯಾರಂಟಿಗಳಿಂದ ಹೊರತುಪಡಿಸಲಿಲ್ಲ. ಕಾಂಗ್ರೆಸ್ ಪಕ್ಷ ನಮ್ಗೆ ಸಮಾನವಾಗಿ ನಮಗೆ ಚಿಂತನೆಯನ್ನ ಮಾಡಿ ನಮ್ಮ ಮನೆ ಬಾಗಿಲಿಗೆ ಗ್ಯಾರಂಟಿಗಳನ್ನ ತಂದು ಕೊಟ್ರು ಅಂತ ಈಗ ಜನ ನೆನೆಸ್ತಾ ಇದ್ದಾರೆ. ನಾನು ಒಬ್ಬ ಮಂತ್ರಿಯಾಗಿ ಹೇಳ್ತಾ ಇಲ್ಲ, ಒಬ್ಬ ಮಹಿಳೆಯಾಗಿ ಹೇಳ್ತಾ ಇದ್ದೇನೆ. ಮಹಿಳೆ ಉಪಕಾರದ ಸ್ಮರಣೆಯನ್ನ ಖಂಡಿತ ಮಾಡ್ತಾಳ. ನಮಗೆ ಯಾರಾದ್ರೂ ಮಹಿಳೆಗೆ ಮನೆಗೆ ಕರೆದು ಒಂದು ಗ್ಲಾಸ್ ನೀರನ್ನ ಕೊಟ್ರೆ ನಾವ್ ಅದನ್ನ ಯಾವತ್ತೂ ಜೀವನದಲ್ಲಿ ಮರೆಯೋದಿಲ್ಲ. ಒಂದು ಗ್ಲಾಸ್ ನೀರನ್ನ ಕೊಟ್ರೆ ಅಂತದ್ರಲ್ಲಿ ತಿಂಗಳಿಗೆ 2000 ರೂಪಾಯಿ ಇಲ್ಲಿವರೆಗೆ ನಾನು 19.
ಇವಾಗಲೇ 125 ಜನರಿಗೆ ರೆಡಿ ಆಗಿದೆ. ಮೊನ್ನೆ ಒಪ್ಕೊಂಡಿದ್ರು ಮನೆಗೆ ಅದು 125 ಮಂದಿಗೂ ಹಕ್ಕುಪತ್ರ ಕೊಡ್ತೇವೆ ಅಂತೇಳಿ. ಅದೇ ರೀತಿಯಲ್ಲಿ ನಡಿಕುದ್ರು ಇರ್ಬೋದು. ಅದೇ ರೀತಿಯಾಗಿ NTPC ಇಂದ ಬಂದಂತ ಜಾಗದಲ್ಲಿ ಸಾಕಷ್ಟು ಜನ ಇದ್ದಾರೆ, ಒಂದು 48 ಮಂದಿ ಇದ್ದಾರೆ.
ಸಾಕಷ್ಟು ಜನರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಬಾಕಿ ಇದೆ. 94C ಇರ್ಬೋದು, ಅಥವಾ ಈ ಮನೆ ನಿವೇಶನ ಯಾರು ಕೂತಿದ್ದಾರೆ ಅವರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಬಾಕಿ ಇದೆ. ಅದನ್ನ ತಾವು ಅಧಿಕಾರಿಗಳಿಗೆ ಇವತ್ತು ಹೇಳ್ಬಿಟ್ಟು ಮುಂದಿನ ಸಲ ಆದ್ರೂ ಬರುವಾಗ, ತಾವು ಮುಂದಿನ ಸಲ ಬರುವಾಗ ಎಲ್ಲ ಹಕ್ಕುಪತ್ರ ರೆಡಿ ಮಾಡಿ ಅವರಿಗೆ ಹಕ್ಕುಪತ್ರ ಮುಟ್ಟಿಸುವಂತ ಕೆಲಸ ಮಾಡಬೇಕು. ಎಲ್ಲೂರು ಪಂಚಾಯತ್ನಲ್ಲಿ 240 ಮಂದಿಗೆ ನಾವು ರಾಜೀವ್ ಗಾಂಧಿ ವಸತಿ ಯೋಜನೆ ಮುಖಾಂತರ ಮನೆ ನಿವೇಶನ ಕೊಟ್ಟಿದ್ದೇವೆ. ನಾನು ಇವತ್ತು 2000
ಅವರಿಗೆ. ಹಾಗಾಗಿ ನಿನ್ನೆ KDP meeting ಅಲ್ಲಿ ಸಹ ಇದರ ಒಂದು ಪ್ರಸ್ತಾವನೆಯನ್ನು ಎತ್ತಿದಂತಹ ಸಂದರ್ಭದಲ್ಲಿ ಅವರು ಈಗಾಗಲೇ ನಮಗೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಮಂತ್ರಿಗಳಾದ ದಿನೇಶ್ ಗುಂಡೂರಾಯರವರು ಹಾಗೂ ಅವರು.